ಓ ಗೆಳೆಯ ಹೋರಾಡು ನಿನ್ನದೇ ವಿಜಯ, ಏ ವಿಧಿಯೋ ನಿನಗೆ ಒಲವು ಅಭಯ. ಓ ಗೆಳೆಯ ಹೋರಾಡು ನಿನ್ನದೇ ವಿಜಯ, ಏ ವಿಧಿಯೋ ನಿನಗೆ ಒಲವು ಅಭಯ. ತೋಳಲ್ಲಿ ಬಲವಿರಲು ಮನದಲ್ಲಿ ಛಲವಿರಲು ಆ ಮುಗಿಲು ನೀ ಸೀಳಿ ಮಿಂಚಂತೆ ಬಾ. ತೋಳಲ್ಲಿ ಬಲವಿರಲು ಮನದಲ್ಲಿ ಛಲವಿರಲು ಆ ಮುಗಿಲು ನೀ ಸೀಳಿ ಮಿಂಚಂತೆ ಬಾ. ಓಹೋ ಗೆಳೆಯ ಹೋರಾಡು ನಿನ್ನದೇ ವಿಜಯ, ಏ ವಿಧಿಯೋ ನಿನಗೆ ಒಲವು ಅಭಯ. ನಿನ್ನ ಸೀರಿನೆಲೆಯಲು ನಿನ್ನ ದಾರಿ ಕಾದೆಯಲು ಈರುಳು ಬದಿಗೂಡಿ ಬೆಳಕಾಗಿ ಬಾ. ನಿನ್ನ ಸೀರಿನೆಲೆಯವಳು ನಿನ್ನ ದಾರಿ ಕಾದೆಯವಳು ಈರುಳು ಬದಿಗೂಡಿ ಬೆಳಕಾಗಿ ಬಾ. ಓ ಗೆಳೆಯ ಹೋರಾಡು ನಿನ್ನದೇ ವಿಜಯ, ಏ ಇದೆಯೋ ನಿನಗೆ ಒಲವ ಭಯ. ಓ ಗೆಳೆಯ ಹೋರಾಡು ನಿನ್ನದೇ ವಿಜಯ, ಏ ಇದೆಯೋ ನಿನಗೆ ಒಲವ ಭಯ. ಚಿತ್ರ ಮಿಂಚಿನ ಓಟ. ಆರಾಮಾಗಿ ಇದ್ದೆ ನಾನು ನಿನ್ನ ಕಂಡು, ಅರಿಯೇನಾಯಿತು ಅರಿಯೇನಾಯಿತು ಅರಿಯೇನಾಯಿತು. ಅಲೆ ಜೋರಾಯಿತು ಬಲು ಸಿಹಿಯಾದ ಅಪಘಾತವಾಯಿತು, ಮರು ಮಾತಾಡದೆ ಖುಷಿ ನೂರಾಯಿತು, ಈ ವಾಮವ ವಿಪರೀತ ಆಯಿತು. ಆರಾಮಾಗಿ ಇದ್ದೆ ನಾನು ನಿನ್ನ ಕಂಡು, ಅರಿಯೇನಾಯಿತು ಅರಿಯೇನಾಯಿತು. ಅಲೆ ಜೋರಾಯಿತು ಬಲು ಸಿಹಿಯಾದ ಅಪಘಾತವಾಯಿತು, ಮರು ಮಾತಾಡದೆ ಖುಷಿ ನೂರಾಯಿತು, ಈ ಮೋಹ ವಿಪರೀತವಾಯಿತು. ನೆನೆಯುತ್ತಾ ಬರೆದೆ ನೆನೆಯುತ್ತಾ ಮನ ಇನ್ನೂ ಭಾವಕವಾಯಿತು, ಬಯಸುತ್ತಾ ಒಲವು ಬಯಸುತ್ತಾ ಕ್ಷಣ ಒಂದೊಂದು ರೋಚಕವಾಯಿತು. ಓ ನಾನು ನೀನೇ ಕೂತುಕೊಂಡು ಜಾಗ, ನಮ್ಮ ಮಾತು ಆಡುತ್ತಾವ ಈಗ ಪಿಸು ಮಾತಾಡುತ್ತಾ ಅರೇನಾಯಿತು, ಸವಿ ಕನಸೊಂದು ಜೀವಂತವಾಯಿತು. ಆರಾಮಾಗಿ ಇದ್ದೆ ನಾನು ನಿನ್ನ ಕಂಡು, ಅರಿಯೇನಾಯಿತು ಅರಿಯೇನಾಯಿತು. ಮರೆಯುತ್ತಾ ಹೆಸರು ಮರೆಯುತ್ತಾ ಈ ಮುದ್ದಾದ ಮೊರೆಯ ನೋಡುತ್ತಾ, ಹೊರತಿತ್ತು ಹೃದಯ ಹೊರತಿತ್ತು ನಿನ್ನ ನಿಟ್ಟಿನಲ್ಲಿ ತೆರೆ ಓಡಿತು. ಕಾಣದಂತೆ ಓಡಿ ಬಂದೇನು ಕಾಡದಷ್ಟು ಪ್ರೀತಿ ಚಂದವೇನು, ಜೊತೆಗೆ ಜೊತೆಗೆ ಅರಿಯೇನಾಯಿತು ಅರಿಯೇನಾಯಿತು.
ಈ ಬಡ ಜೀವ ಶ್ರೀಮಂತವಾಯಿತು, ಆರಾಮಾಗಿ ಇದ್ದೆ ನಾನು ನಿನ್ನ ಕಂಡು ಅರೆ ಏನಾಯಿತು ಅರೆ ಏನಾಯಿತು, ಅಲೆ ಜೋರಾಯಿತು ಬಲಿ ಸಿಹಿಯಾದ ಅಪಘಾತವಾಯಿತು, ಮರು ಮಾತಾಡಿದೆ ಖುಷಿ ನೂರಾಯಿತು, ಈ ವಾಮೋ ವಿಪರೀತವಾಯಿತು. ಆರಾಮಾಗಿ ಇದ್ದೆ ನಾನು ನಿನ್ನ ಕಂಡು ಅರೆ ಏನಾಯಿತು ಅರೆ ಏನಾಯಿತು, ಅಲೆ ಜೋರಾಯಿತು ಬಲಿ ಸಿಹಿಯಾದ ಅಪಘಾತವಾಯಿತು, ಮರು ಮಾತಾಡಿದೆ ಖುಷಿ ನೂರಾಯಿತು, ಈ ವಾಮೋ ವಿಪರೀತವಾಯಿತು. ಚಿತ್ರ ಗೋಕುಲ. ಕನಸೋವಿದು ನನಸೋವಿದು ನನ್ನದೆಲಿ ತಂದ ಮೊದಲ ಸಿಂಚನ, ನಾನಿನ್ನಲಿ ನೀ ನನ್ನಲ್ಲಿ ಅಂದುಕೊಂಡರೆ ಅಂತ ರೋಮಾಂಚನ, ಅಂತರಂಗದ ಆಹ್ವಾನವೇ ಹೃದಯ ಮೀಟುವ ಶುಭಾರಂಭವು, ಪ್ರೀತಿ ಜನಿಸುವ ಆ ಗರ್ಭಕ್ಕೆ ಕಣ್ಣ ಬಾಸಿಯುವಂಥ ಆಹ್ಲಾದವು. ಕನಸೋವಿದು ನನಸೋವಿದು ನನ್ನದಲ್ಲಿ ಬಂದ ಪ್ರೇಮ ಸಿಂಚನ, ನಾನಿನ್ನಲ್ಲಿ ನೀ ನನ್ನಲ್ಲಿ ಅಂದುಕೊಂಡರೆ ಅಂತ ರೋಮಾಂಚನ. ಪ್ರೀತಿ ನೀ ಹುಟ್ಟುವುದಲ್ಲಿ ನಿನ್ನ ಆ ತವರೂರಲ್ಲಿ ನಿನಗೆ ತಾಯಿ ತಂದೆ ಯಾರು ನೀ ಗೆಳೆಯ, ನಿನಗಿಂತ ರುಚಿ ಯಾವುದು ನೀನಿದ್ದರೆ ಬೇಕೇ ಬೇಕನಿಸದು. ಪ್ರೀತಿ ನಿನಗಿಷ್ಟ ಯಾರು ನಿನ್ನ ಕೈಗೊಂಬೆಯವರು, ಅವರು ಆಸೆ ತುಂಬ ನೀ ಅರಿವೆ, ನಿನ್ನ ಸ್ನೇಹವೇ ಬಲು ಸುಂದರ, ನೀನಿದ್ದರೆ ಇಲ್ಲಿ ಸುಖ ಸಾಗರ. ಕನಸೋವಿದು ನನಸೋವಿದು ನನ್ನಲ್ಲಿ ಬಂದ ಪ್ರೇಮ ಸಿಂಚನ, ನಾನಿನ್ನಲ್ಲಿ ನೀ ನನ್ನಲ್ಲಿ ಅಂದುಕೊಂಡರೆ ಅಂತ ರೋಮಾಂಚನ. ಪ್ರೀತಿ ಹೃದಯಗಳನ್ನು ನೀನು ಆವರಿಸಿಕೊಂಡೆ ನಿನ್ನ ಇಷ್ಟಾನುಸಾರ ನಡೆಯುವೆ, ಇವರಿಬ್ಬರ ಮತಿಹೀನರು ನಿನ್ನ ಮುಷ್ಟಿಗೆಯಲ್ಲಿ ಶರಣಾದರು. ಪ್ರೀತಿ ಈ ಸಂಭ್ರಮದಲ್ಲಿ ಇವರ ಈ ಸಂಗಮದಲ್ಲಿ ಕಣ್ಣು ಕರಿಯೋಳೆಗಳು ನೀ ನಲಿಯುವೆ, ನಿನಗಿಂತ ಹಿತ ಯಾವುದು ನಿನ್ನಿಂದಲೇ ತಾನೇ ಜಗ ನಲಿಯುವುದು. ಕನಸೋಯುವುದು ನನಸೋಯುವುದು ನನ್ನಲ್ಲಿ ತಂದ ಮೊದಲ ಸಿಂಚನ, ಅಂತರಂಗದ ಆಹ್ವಾನವೇ ಹೃದಯ ಮೀಟುವ ಶುಭಾರಂಭವು, ಪ್ರೀತಿ ಜನಿಸುವ ಆ ಗರ್ಭಕ್ಕೆ ಕಣ್ಣ ಬಾಸಿಸುವಂಥ ಆಹ್ಲಾದವು. ಚಿತ್ರ ಚೆಲುವಿನ ಚಿತ್ತಾರ. ಇರಲಾರ ಚೆಲುವೆ ಯಾವಾಗಲೂ ನಾನಿನ್ನ ಅಗಲಿ, ಕುಣಿದಾಡು ಬಾರೆ ನನ್ನಲ್ಲಿ, ಒಲವನ್ನು ಚೆಲ್ಲಿ ಜೀವದಾನ ಜನ್ಮದಾನ, ನನ್ನ ಪ್ರೀತಿ ನಿನಗೆ ತಾನೇ. ಇರಲಾರ ಒಲವೇ ಯಾವಾಗಲೂ ನಾನಿನ್ನ ಅಗಲಿ, ಕುಣಿದಾಡು ನಿನ್ನಲ್ಲಿ ನನ್ನಲ್ಲಿ ಚಲಿ, ಜೀವದಾನ ಜನ್ಮದಾನ, ನನ್ನ ಪ್ರೀತಿ ನಿನಗೆ ತಾನೇ.
ನೀ ನನಗೊಳಿದ ಕ್ಷಣದಿಂದ ಈ ಭೂಮಿಗೆ ಹಸಿರು ವರವಾಯಿತು. ನಿನ್ನೊಡನಿರುವ ಸುಖಗಳಿಗೆ ಮುಗಿಲಿಗೂ ಬಣ್ಣ ಬಂದಾಯಿತು. ನೀನೊಲಿದ ಕ್ಷಣದಿಂದ ನನ್ನುಸಿರಿಗೂ ಬ ಜೀವ ಬಂದಾಯಿತು. ನಿನ್ನೊಡನಿರುವ ಪ್ರತಿಕ್ಷಣವು ಸ್ವರ್ಗ ನನಗೆ ವಶವಾಯಿತು. ಜೀವದಾನ ಈ ಜನ್ಮದಾನ ನನ್ನ ಪ್ರೀತಿ ನಿನಗೆ ತಾನೇ. ಇರಲಾರ ಚೆಲುವೆ ಯಾವಾಗಲೂ ನಾನಿನ್ನಾಗಲಿಯೇ, ಇರಲಾರ ಒಲವೇ ಯಾವಾಗಲೂ ನಾನಿನ್ನಾಗಲಿ. ನಿನ್ನನ್ನು ಕಂಡ ದಿನದಿಂದ ಈ ಲೋಕವೇ ನನಗೆ ಕಿರಿದಾಯಿತು. ನಿನ್ನನ್ನು ಪಡೆದ ಕ್ಷಣದಿಂದ ನಿತ್ಯ ಹುಣ್ಣಿಮೆ ನನ್ನದಾಯಿತು. ಇದ್ದರೆ ನಿನ್ನೊಡನೆ ಇರಬೇಕು, ನಿರ್ಮಲ ಪ್ರೀತಿಯೇ ಸವಿಬೇಕು, ಇಬ್ಬರೀಗ ಬರಿಬೇಕು, ಸುಂದರ ಕವಿತೆ ಬರಿಬೇಕು. ಇರಲಾರ ಒಲವೇ ಯಾವಾಗಲೂ ನಾನು ನಿನ್ನಾಗಲಿ, ಕುಣಿದಾಡು ಬಾರಿ ನನ್ನಲ್ಲಿ ಒಲವನ್ನು ಚಲಿ. ಆ ಜೀವದಾನೆ ಆ ಜನ್ಮದಾನೆ ನನ್ನ ಪ್ರೀತಿ ನಿನಗೆ ತಾನೆ. ಇರಲಾರ ಚೆಲುವೆ ಯಾವಾಗಲೂ ನಾನು ನಿನ್ನಾಗಲಿ, ಇರಲಾರ ಒಲೆ ಯಾವಾಗಲೂ ನಾನು ನಿನ್ನಾಗಲಿ. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಏ ಮನಸ್ಸೆಲ್ಲ ನೀನೇ, ಏ ನನ್ನ ಮನಸ್ಸೆಲ್ಲ ನೀನೇ. ಬಾಲ್ಯದ ಕನಸಿದು ಮೈನರದ ಹೆಣ್ಣಾಗಿದೆ, ವಯಸ್ಸಿದು ವರ್ಷದ ಲೆಕ್ಕ ಕೆಳೆಯುತ್ತಿದೆ. ಕಾಣದ ಮುಖಗಳು ಹೃದಯಕ್ಕೆ ಪ್ರಿಯವಾಗಿದೆ, ಸ್ನೇಹದ ಗಿಡದಲ್ಲಿ ಪ್ರೀತಿ ಹಣ್ಣಾಗಿದೆ. ಹೊಸಬಾಳು ಹೊಸ್ತದಲ್ಲಿದೆ, ಕಡುತಾಪ ಅಸ್ತವಾಗಿದೆ, ಅನುಮಾನ ಆರಿ ಹೋಗಿವೆ, ಆಲಿಂಗನ ಆರವು ಉಸಿರಿದ್ದು ಶ್ರುತಿಗೆ ಸೇರುತ್ತಿದೆ. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಮನಸ್ಸೆಲ್ಲ ನೀನೇ, ಓ ನನ್ನ ಮನಸ್ಸೆಲ್ಲ ನೀನೇ. ಹತ್ತಿರ ಇಬ್ಬರು ಕಮಲಕ ನೀರಂತೆ ನೀ ಹೂವಿನ ನೆರಳಿನ ನಂಬುತ್ತ ಹುಡುಕಾಡಿದೆ. ಬೆನ್ನಲ್ಲಿ ಇಬ್ಬರು ಇರುಳಿಗೆ ಈ ಹಗಲಿನ ಎಚ್ಚರ ತಿಳಿಯುವುದು ಕಾಲ ಬಂದಾಗಲೇ. ಚಲಿಯಿರುವ ನಮ್ಮ ಮನದ ಎಲ್ಲೆಡೆ ಆಸೆಗಳು ಅರಳು ಆಡಿದೆ. ಒಳೆಯುವ ಜಗದ ಎಲ್ಲೆಡೆ ಹೃದಯಗಳು ಕಾಯು ಬೆಳಗಿದೆ. ವಿರಹವೇ ನಿನಗೆ ಸಂತಾಪವೇ. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಮನಸ್ಸೆಲ್ಲ ನೀನೇ, ಓ ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಮನಸ್ಸೆಲ್ಲ ನೀನೇ. ಏ ಹೇ. ಚಿತ್ರ ಮನಸ್ಸೆಲ್ಲ ನೀನೇ.